ಹಾಯ್ ಹಲೋ ಎಲ್ರಿಗೂ ಶುಭೋದಯ. ಹೋಳಿ ಹಬ್ಬದ ಶುಭಾಶಯಗಳು. ನೋಡಿ ನಮ್ಮ ಹಳ್ಳಿ ಕಡೆ ಯಾವ ಥರ ಆಡ್ತಾರೆ ಮಕ್ಕಳು ಹೋಳಿ ಹಬ್ಬ ನೋಡ್ರಿ, ಆಚರಣೆ ಯಾವ ಥರ ಮಾಡ್ತಾರೆ. ಇಲ್ಲಿ ನಮ್ಮ ಅಂಗಡಿ ಮುಂದ್ಗಡೆನೆ ಆಟ ಆಡ್ತಾ ಇದ್ದಾರೆ ನೋಡ್ರಿ ಸಣ್ಣ ಮಕ್ಕಳು. ಇವಾಗೆಲ್ಲ ದೊಡ್ಡವರೆಲ್ಲ ಹೋಗ್ಬಿಟ್ಟಿದ್ದಾರೆ, ಆಟ ಆಡ್ಕೋತ ಬೇರೆ ಕಡೆ ಹೋಗಿದ್ದಾರೆ. ಈ ಸಣ್ಣ ಮಕ್ಕಳು ಆಟ ಆಡ್ತಾರೆ ನೋಡ್ರಿ, ಎಷ್ಟು ಕ್ಯೂಟಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದ್ದಾರೆ ನೋಡಿ. ಇದನ್ನ ನೆನೆಸ್ಕೊಂಡ್ರೆ ನಮ್ಮ ಬಾಲ್ಯದ ನೆನಪು ಕಣ್ಮುಂದೆ ಬಂದು ಹೋದಂಗೆ ಆಗ್ತೈತಿ. ಈ ಕಡೆ ನೋಡ್ರಿ ನನ್ನ ಮಗ ಅವ್ರ ಜೊತೆ ಖುಷಿಲೇ ವರ್ಷ ಆಟ ಆಡ್ತಾ ಇದ್ದ. ಅವನ ಪರಿಸ್ಥಿತಿ ನೋಡಿ ನೋಡಿ ನನಗೆ ಹೊಟ್ಯಾಗ ಏನಂತಾರೆ ಒಂಥರ ಸಂಕಟ ಆಗ್ತಾಯಿತ್ತು ಮಗನ ಪರಿಸ್ಥಿತಿ ನೋಡ್ಕೊಂಡು. ದೇವ್ರೇ, ಈ ಥರ ಪರಿಸ್ಥಿತಿ ಯಾವ ಮಕ್ಳಿಗೂ ತರಕ್ಕೆ ಹೋಗ್ಬೇಡಪ್ಪ. ಇಷ್ಟೆಲ್ಲ ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ನನ್ನ ಮಗ ಏನು ತಪ್ಪು ಮಾಡಿದೋ ಏನೋ, ನಾನು ಏನು ಪಾಪ ಮಾಡಿದ್ದೆ ಏನೋ, ನನ್ನ ಮಗನಿಗೆ ಈ ಥರ ಪರಿಸ್ಥಿತಿ ಆಯ್ತಲ್ಲ ಅಂತ. ಅದು ಒಂದು ಕಡೆ ದುಃಖ ಇದ್ದರೆ, ಇನ್ನೊಂದು ಕಡೆ ಇನ್ನೊಬ್ರ ಮಕ್ಕಳ ಖುಷಿ ನೋಡಿ ನಾನು ಖುಷಿ ಪಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಡ್ತಾ ಇದ್ದೀನಿ ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾರೆ. ಬಣ್ಣ ತಗೋತಾರೆ, ನೀರು ಡಬ್ಬಿ ಒಳಗಡೆ ತಗೊಳ್ಳೋದು, ಒಬ್ಬರು ಆ ಕಡೆ ಒಬ್ಬರು ಓಡಾಟ ಅವ್ರದ್ದು, ಒಬ್ರು ಹಿಡ್ಕೊಳ್ಳೋದು ಒಬ್ರು ಹಾಕೋದು, ಈ ಥರ ಆಟ ಆಡ್ತಾ ಇದ್ದಾರೆ. ಈಗ ಟೈಮ್ 12 ಗಂಟೆ ಆಗ್ತಾ ಇದೆ ರೀ ಟೈಮ್, ಇನ್ನೂ ಆಟ ಆಡ್ತಾ ಇದ್ದಾರೆ. ಬೆಳಗ್ಗೆ ಹಿಡ್ಕೊಂಡು ಸ್ಟಾರ್ಟ್ ಮಾಡ್ಯಾರಿ. ಊಟ ಮಾಡಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಬೆಳಗ್ಗೆ ಏನು ಮನೆ ಒಳಗಡೆ ತಿಂದಿದ್ರು. ಇಷ್ಟು ಜನ ಅದಾರಿ. ನಾನಂದೆ ಯಾವ ಊರವ್ರು ಬಂದಿದ್ದಾರೆ ಇವ್ರ ತಂದೆ ರೀ. ನಾನು ಎಲ್ಲ ನಮ್ಮ ಊರವ್ರವ್ರೇ ಅದಾರೆ, ಸ್ವಲ್ಪ ಬೇರೆ ಊರಿಂದ ಅವ್ರ ಸ್ಕೂಲ್ನ ಫ್ರೆಂಡ್ಸ್ ಎಲ್ಲ ಬಂದಾರೆ ಬಣ್ಣ ಆಟ ಆಡಾಕ. ಈ ಕಡೆ ನನ್ನ ದೊಡ್ಡ ಮಗ ಅವನಿಗೆ ಸ್ವಲ್ಪ ಆಡಿದ್ರಾಗನ ಸುಸ್ತು ಬಂದಂಗೆ ಆಗ್ತೈತ್ರಿ, ಅವ ಕೂತ್ಬಿಟ್ಟಿದ್ದಾನೆ ರೀ. ಆ ಕಡೆ ಗಿಡದ ಬಡ್ಯಾಗ ಕೂತಾರೆ. ಇವ್ರು ನೋಡ್ರಿ ಏನು ಅದೇನೋ ಅಂತಾರಲ್ಲ ಮಸಿ ಕರ್ಗಂದ್ರೆ ಆಯಿಲ್ ಆಯಿಲ್ ಅಂತಾರೆ ಏನೋ ಅಂತಾರೆ, ಅದನ್ನ ತಗೊಂಡು ಸಿಡ್ಸಾಕತ್ತಾರ ಹುಡುಗರಿಗೆ ನೋಡ್ರಿ. ಎಷ್ಟು ಬಣ್ಣ ಇದ್ರು ಸಾಲಲ್ಲ ರೀ ಅವ್ರಿಗೆ, ಎಷ್ಟು ತೊಗೊಂಡು ಆಟ ಆಡ್ರು ಮೀರಿ. ಮತ್ತು ಅದು ತೊಗೊಂಡು ಹಚ್ಚಾಕತ್ತಿದ್ರು ಹುಡುಗರು, ಅದನ್ನ ಯಾಕೆ ತೊಗೊಂಡು ಆಡತ್ತೀರಪ್ಪ, ಹೋಗಲ್ಲ ಅದು ನಾನಂತ ಇದ್ದೆ. ಇವ್ನು ನೋಡ್ರಿ ಎಷ್ಟು ಕ್ಯೂಟ್ ಕಾಣಕತ್ತಾನ್ರಿ, ಬಣ್ಣ ಎಲ್ಲ ಖಾಲಿಯಾಗೈತ್ರಿ ಅಂತ ಹೇಳಾಕತ್ತಿದ್ದಾರೆ ಅವ. ಬಣ್ಣ ಎಲ್ಲ ಖಾಲಿ ಆಗೈತ್ರಿ ಏನೋ ಒಬ್ಬೊಬ್ಬ ಹಚ್ಚಾಕತ್ತಾರೆ, ಅವ ಹೊಲ ಅಂತ ಅನ್ನಕತ್ರು ಓಡ್ತಾ ಇದ್ದಾರೆ, ಆ ಕಡೆ ಓಡ್ಲಾಕತ್ತಾನ. ತೊಗೊಂಡ್ರಿ ಬಿಡ್ರಪ್ಪ ಬಿಡ್ರಪ್ಪ ಅಂತ ನಾನು ಅಂತ ಇದ್ದೆ. ಗಲಾಟೆ ಮಾಡ್ತಾಯಿದ್ರಿ ಅವರು, ನನ್ಗೆ ಯಾಕೆ ಹಚ್ಚಿದಿ ನನ್ಗೆ ಯಾಕೆ ಹಚ್ಚಿದಿ ಅಂತ್ರಿ. ಒಬ್ಬೊಬ್ರಿಗೆ ಅದು ಇಷ್ಟ ಆಗಂಗಿಲ್ಲ ರೀ. ಹುಡುಗರು ಅದು ಮಸಿ ತೊಗೊಂಡು ಬಂದಿದ್ದಾರೆ ಆ ಹುಡುಗ, ಆ ಥರ ಆಡಬಾರ್ದ್ರಿ, ಯಾರೂ ಆಡಕ್ಕೆ ಹೋಗ್ಬೇಡ್ರಿ, ಮತ್ತು ಮೊಟ್ಟೆ ಹೊಡಿತಾರೆ. ನಮ್ಮ ಹಳ್ಳಿ ಕಡೆ ಈ ಥರ ಎಲ್ಲ ಆಡ್ತಾರೆ. ಹೆರೆನ್ ಎತ್ತಾರೆ, ಅದು ತೊಗೊಂಡು ಆಡ್ತಾರೆ, ಮೊಟ್ಟೆ ತೊಗೊಂಡು ತಲೆ ಒಳಗಡೆ ಹಾಕಿ ಈ ಥರನೂ ಆಡ್ತಾರೆ. ಮತ್ತು ಆಕಳದು ಅಥವಾ ಇದ್ರದ್ದು ಸಗಣಿ ತೊಗೊಂಡು ಆಡ್ತಾರೆ, ಈ ಥರ ಎಲ್ಲ ನೋಡಿದ್ದೀವಿ ರೀ. ಆದರೆ ಸಗಣಿ ಅದು ಏನು ನಮ್ಮ ಹಳ್ಳ್ಯಾಗ ಆಡಂಗಿಲ್ಲ, ಮೊಟ್ಟೆ ತೊಗೊಂಡು ಆಡ್ ನೋಡ್ರಿ. ಕಟ್ಟಿ ಮ್ಯಾಗೆಲ್ಲ ಯಾವ ಥರ ಕಲರ್ ಮಾಡ್ಯಾರ ಅಷ್ಟು.
ಇಷ್ಟ ನಿಮ್ಮ ಕಡೆ ಯಾವ ಥರ ಬಣ್ಣ ಆಚರಣೆ ಮಾಡ್ತಾರಂತ ಕಮೆಂಟ್ ಮಾಡಿ. ವಿಡಿಯೋ ಮುಖಾಂತರ ಶಾರ್ಟಾಗಿ ತೋರ್ಸಕ್ಕೆ ಕತ್ತೀನಿ. ವಿಡಿಯೋನ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ಯಾರಿಗೆಲ್ಲ ಬಾಲ್ಯದ ನೆನಪು ನೆನಪಾಗಿತ್ತಂತ ಕಮೆಂಟ್ ಮಾಡಿ. ನೋಡಿರಿ, ಬೋರಿನ ಆಕಾರ ಯಾವ ಥರ ಮಾಡ್ಯಾರ, ಎಲ್ಲ ಬಣ್ಣ ಸುರುವಿ ಬೋರ್ ಕಾಣ್ದ ಅಂಗಡಿ ತೆರೆದಿದ್ದೆ ರೀ ಇವತ್ತು. ಬಣ್ಣ ಇದ್ದು ರೀ ಹೋದ ವರ್ಷದ, ಈ ವರ್ಷ ಏನು ತಂದಿಲ್ಲ ರೀ. ಅಂಗಡಿ ತೆರೆದಿದ್ದು ನೋಡಿರಿ. ಅವ್ನು ಟಾವೆಲ್ ಹೊಚ್ಕೊಂಡು ಕುಂಡ್ರಂದೆ ರೀ, ಕುಂಡ್ರತಾನೆ ಇಲ್ಲ ರೀ. ಅವ್ರ ಜೊತೆನೇ ಆಟ ಆಡತ್ತಾನೆ ರೀ. ಬಣ್ಣ ನೋಡ್ರಿ ಯಾವ ಥರ ರೋಡೆಲ್ಲ ಸುರಿ ಬಿಟ್ಟಾರೆ ಹುಡುಗರು. ಅಲ್ಲಿ ಅವ್ರ ಜೊತೆನೇ ಹೋಗಿ ಕುಂಡ್ರಾಕತ್ತಾನ ರೀ. ಪಾಪ ಏನು ಮಾಡಿದ್ರು ಒಂಥರ ಬೇಜಾರು ಅನ್ನಿಸ್ತೈತೆ ರೀ. ಆಡು ಮಕ್ಕಳಿಗೆ ಆಟ ಆಡ್ಕೋತಿದ್ರನ ಚಲೋ ರೀ. ಅವ್ರಿಗೆ ಏನಾರ ಆಯ್ತಂದ್ರೆ ಅದೇ ಭಾಳ ಸಂಕಟ ಆದಂಗೆ ಆಗ್ತೈತೆ ರೀ. ಅವ ಎಷ್ಟು ಕುಂಡ್ರಪ್ಪ ಇಲ್ಲಿ ಕುಂಡ್ರು, ನಿನಗೆ ಹಚ್ತಾರಂದ್ರು ಮೀರಿ, ಯಾವ ಮಕ್ಕಳು ಎಲ್ಲರಿಗೆ ಹಚ್ಚಕ್ಕೆ ಬಂದ್ರು ಮೀರಿ, ಬ್ಯಾಡಪ್ಪ ಹಚ್ಚಬೇಡ್ರಿ, ಅವನ್ನ ಜಳಕ ಮಾಡಿಸೋದು ಭಾಳ ತೊಂದರೆ ಆಗ್ತೈತಿ ಅಂತಂದೆ ರೀ. ಈ ವಿಡಿಯೋ ಬಾಯ್ ಹೇಳ್ತೀನಿ ನೋಡಿರಿ ಮತ್ತೆ.